ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ, ನಿಜವಾದ ಆಧ್ಯಾತ್ಮ ಎಂದರೇನು, ಅಥವಾ ಆ ಆಧ್ಯಾತ್ಮದ ಬಗ್ಗೆ ನಿಜವಾಗಲೂ ಸತ್ಯದ ಬಗ್ಗೆ ಅರಿವಾಗಿದೆಯಾ ಎಂಬ ಪ್ರಶ್ನೆ. ನೋಡಿ, ಸಹಜವಾಗಿ ಈ ಪ್ರಪಂಚದಲ್ಲಿ ಆಧ್ಯಾತ್ಮನ ಯಾವ ರೀತಿ ಹೇಳ್ತಾ ಇದ್ದೀವಿ, ಪ್ರಪಂಚದಲ್ಲಿ ಯಾವ ರೀತಿ ಆಧ್ಯಾತ್ಮನ ಹೇಗೆ ಒಬ್ಬೊಬ್ಬರು ಒಂದೊಂದು ರೀತಿ ಗುರುತಿಸ್ತಾ ಇದ್ದಾರೆ ಎಂಬ ಪ್ರಶ್ನೆ. ಸಾಮಾಜಿಕವಾಗಿ ನೋಡಿ, ಆಧ್ಯಾತ್ಮ ಅಂದರೆ ಕೆಲವರು ಹೇಳ್ತಾರೆ ವೇದಾಂತ ಉಪನಿಷತ್ಗಳನ್ನ ಅಧ್ಯಯನ ಮಾಡೋದು ಮಾಡ್ತಾ ಇದ್ದಾನೆ ಅಂದರೆ ಅವನು ಆಧ್ಯಾತ್ಮದಲ್ಲಿ ಇದ್ದಾನೆ ಅಂತ ಅರ್ಥ. ಇನ್ನು ಕೆಲವರ ಅಭಿಪ್ರಾಯ ಪೂಜೆ, ಭಜನೆಗಳು, ಕೀರ್ತನೆಗಳು, ನಾಮಸ್ಮರಣೆಗಳಲ್ಲಿ ಒಂದಾಗಿದ್ದಾನೆ ಅಂದರೆ ಅವನು ಆಧ್ಯಾತ್ಮದಲ್ಲಿದ್ದಾನೆ. ಇನ್ನು ಕೆಲವರ ಅಭಿಪ್ರಾಯ ತೀರ್ಥಯಾತ್ರೆಗಳು, ದೇವಸ್ಥಾನಗಳು, ಮಠ ಮಂದಿರಗಳಲ್ಲಿ ಮುಖ ಅಲ್ಲಿ ಅಲ್ಲಿ ಒಂದೇ ಪೂಜೆಗಳನ್ನು ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇದ್ದಾನೆ ಅಂದರೆ ಅವರು ಆಧ್ಯಾತ್ಮದಲ್ಲಿದ್ದಾರೆ. ಹೀಗೆ ನಾನಾ ರೀತಿ ಇನ್ನು ಕೆಲವರು ಗುರುಗಳ ಮುಖೇನ ಜ್ಞಾನ ಪಡೀತಾರೆ ಅಂದರೆ ಅವರು ಆಧ್ಯಾತ್ಮದಲ್ಲಿದ್ದಾರೆ. ಖಂಡಿತ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದೇ ರೀತಿ ಇದೆ. ಆದರೆ ನಾವು ಇಲ್ಲಿ ಯಾವ ಅಭಿಪ್ರಾಯ ನಿಜ, ಯಾವ ಅಭಿಪ್ರಾಯ ಸತ್ಯ ಅಲ್ಲ ಅಂತ ನಾವು ಹೇಳಕ್ಕೆ ಹೊರಡ್ತಿಲ್ಲ. ಇದು ನಾವು ಯಾಕೆ ಈ ಆಧ್ಯಾತ್ಮದ ಬಗ್ಗೆ ನಾವು ವಿಚಾರ ಮಾಡಬೇಕಾಗಿದೆ ಅಂದರೆ, ಇದೊಂದು ತಪ್ಪು ಗ್ರಹಿಕೆಯ ಇಂದ ಕೂಡಿರಬಾರ್ದು. ನಿಜವಾಗಲೂ ಆಧ್ಯಾತ್ಮ ಅಂದರೆ ಬಾಹ್ಯವಾಗಿ ಇರುವುದಲ್ಲ, ಬಹಿರ್ಮುಖವಾಗಿ ನಾವು ಗುರುತಿಸ್ಕೊಳ್ಳೋ ವಿಚಾರ ಖಂಡಿತವಾಗಲೂ ಅಲ್ಲ. ಇದು ಆಂತರಿಕ ವಿಚಾರ. ಆಧ್ಯಾತ್ಮ ಅಂದರೆ ಆಧ್ಯಾತ್ಮಿಕವಾಗಿ ಯಾರು ಆಧ್ಯಾತ್ಮಕ್ಕೆ ಇಳಿತನೋ ಅವನು ಖಂಡಿತವಾಗಲೂ ಅವನು ಯಾರು ಎಂಬುದು ಅವನಿಗೆ ಮಾತ್ರ ಗೊತ್ತಾಗುತ್ತೆ. ಮತ್ತು ಇನ್ನು ಉಳಿದಿರೋರಿಗೆಲ್ಲ ಇನ್ನು ಯಾರು ಅವ್ರು ಯಾರು ನಾನು ಯಾರು ಅಂತ ಗೊತ್ತಿಲ್ವಾ? ಖಂಡಿತ ಗೊತ್ತಿಲ್ಲ. ಏನು ಹೀಗೆ ಹೇಳ್ತಾ ಇದ್ದಾರೆ ನೋಡಿಯಪ್ಪ, ಬಾಹ್ಯ ಬಾಹ್ಯ ಮುಖೇನ ನಿಮ್ಮ ನಿಮ್ಮ ಸಾಧನೆಗಳಾಗಲಿ, ನಿಮ್ಮ ವಿಚಾರಗಳಾಗಲಿ, ನಿಮ್ಮನ್ನು ನಾನು ಏನು ಹೇಗೆ ಏನು ಅಂತ ಗುರುತಿಸ್ಕೊಂತ ಇದ್ದಿರೋ ಅಲ್ಲಿವರೆಗೂ ನೀವು ಖಂಡಿತವಾಗಲೂ ಆಧ್ಯಾತ್ಮದಲ್ಲಿ ಇಲ್ಲವೇ ಇಲ್ಲ ಎಂದು ಹೇಳ್ಬೋದು. ಹೇಗೆಂದರೆ, ನೀವು ಪ್ರಪಂಚಿಕವಾಗಿರುವುದನ್ನು, ಪ್ರಪಂಚದ ವಿಚಾರಗಳು, ಪ್ರಪಂಚದಲ್ಲಿ ಗುರುತಿಸುವ ಗುರುತುಗಳನ್ನು ನಾನು ಎಂದು ಏನು ಭಾವಿಸಿದ್ದೀರೋ ಆ ನಾನು ಅಥವಾ ಅಂತ ಏನು ಹೇಳ್ತಾ ಇದ್ದೀರೋ ಆ ನಾನು ನಾನು ಅಂತ, ಆ ಯಾವ ನಾನುಗಳು ನೀವು ಅನ್ಕೊಂಡ್ರದು ನಿಜವಾದ ನಾನು ಬಗ್ಗೆ ಖಂಡಿತವಲ್ಲ. ಎಲ್ಲಿವರೆಗೂ ಆ ನಾನುಗಳಲ್ಲಿ ನೀವು ಸಿಲುಕ ಸಿಲುಕ್ತಿರೋ ಅಲ್ಲಿವರೆಗೂ ನಿಮಗೆ ಜನ್ಮ ಮತ್ತೆ ಮತ್ತೆ ಜನ್ಮ ಎಂಬುದು ಕಟ್ಟಿಟ್ಟ ಬುತ್ತಿ. ಎಲ್ಲಿವರೆಗೂ ದೇಹದ ಬಗ್ಗೆ, ಪ್ರಪಂಚದ ಬಗ್ಗೆ ನಿಮ್ಮ ಅನುಭವಗಳೇ ಸತ್ಯ ಎಂಬ ಗುರುತುಗಳಾಗಿ ಗುರುತು ಇದ್ದರೆ ಅಲ್ಲಿಯವರೆಗೂ ನಿಮಗೆ ನಾನು ಯಾವ ನಾನು ಒಂದಲ್ಲ, ನಾನು ಸಾಮಾಜಿಕವಾಗಿರುವ ನಾನುಗಳು ಒಂದ, ನಾನು ಕೆಲಸದಲ್ಲಿ ಗುರುತಿಸೋಕೆ ನಾನಿದೆ, ನಿಮ್ಮ ಮನೆಯಲ್ಲೇ ನೀವು ನೀವು ಗುರುತಿಸ್ಕೊಂತೀರ ನಾನಿದೆ, ಸಮಾಜದಲ್ಲಿ ಗುರುತಿಸ್ಕೊಂಡ್ರೆ ನಾನಿದೆ, ಬದಲಾಗ್ತಿರೋ ನಾನುಗಳು ಎಷ್ಟಿದೆ, ಮತ್ತು ಸಮಸ್ಯೆಗೆ ಈಡಾಗ್ತಿರೋ ನಾನುಗಳು ಎಷ್ಟಿದೆ, ಖುಷಿ ಪಡ್ತಿರೋ ನಾನುಗಳು ಎಷ್ಟಿದೆ, ಯಾವ ನಾನು ನಿಜವಾದ ಮುಕ್ತಿಯಲ್ಲಿದೆ? ನಿಜವಾದ ಮುಕ್ತಿಯಲ್ಲಿ ಖಂಡಿತವಾಗಲೂ ಪ್ರಾಪಂಚಿಕವಾಗಿ ಗುರುತಿಸ್ಕೊಂಡಿರುವ ನಾನು ಇರುವುದಕ್ಕೆ ಸಾಧ್ಯವಿಲ್ಲ. ನಿಜವಾದ ಮುಕ್ತಿಯ ನಾನು ಯಾವುದು ಎಂಬುದು ಗೊತ್ತಾಗದು ಯಾವುದು? ಆ ನಾನು ಯಾರು ಅಂತ ನಿಮಗೆ ಗೊತ್ತಾದಾಗ ಮಾತ್ರ ನೀವು ಆಧ್ಯಾತ್ಮಕ್ಕೆ ಇಳಿಯುತ್ತಿದ್ದೀರಾ ಅಂತ ಅರ್ಥ, ಅದು ಎಂಟ್ರಿ ಕೊಡ್ತಾ ಇದ್ದೀರಾ ಅಂತ ಅರ್ಥ. ಎಲ್ಲಿವರೆಗೂ ನಾನು ಯಾರು ಎಂಬುದ್ರ ಬಗ್ಗೆ ನಿಜವಾದ ನಿಮಗೆ ಗಮನನೇ ಇಲ್ಲ ಇದ್ದಾಗ ಆಧ್ಯಾತ್ಮ ಅಲ್ಲ, ಅದರ ಬಗ್ಗೆ ಸ್ಪರ್ಶಿಸು ಇಲ್ಲ ಅಂತ ಅರ್ಥ. ನೋಡಿಯಪ್ಪ, ನಾನು ಎಂಬುದು ಯಾರು ಎಂಬುದು ಎಲ್ಲಿವರೆಗೂ ಯಾರಿಗೆ ಗೊತ್ತಿದೆ? ಯಾಕೆ ಗೊತ್ತು ಯಾಕೆ ಗೊತ್ತಾಗ್ತಿದೆ? ಎಲ್ಲರೂ ಹೇಳ್ತಾರೆ ನಾನು. ನೀವು ಎಷ್ಟೇ ನಾನು ಬಗ್ಗೆ ಹೇಳಿದ್ರೆ ಎಲ್ಲ ಬುದ್ಧಿಯ ಮುಖೇನ ಹೇಳ್ತಾ ಇದ್ದೀರಾ. ಈ ಬುದ್ಧಿ ಮನಸ್ಸು ಬಿಟ್ಟು ನೀವು ಏನಾದರೂ ಹೇಳಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಮತ್ತು ಈಗ ಇದನ್ನ ಹೆಂಗೆ ಗೊತ್ತಾಗುತ್ತೆ? ಮತ್ತು ಗುರುಗಳು ಹೇಳ್ಕೊಡ್ತಾರ? ಖಂಡಿತ ಗುರುಗಳು ದಾರಿ ತೋರಿಸ್ಬೋದು ಅಷ್ಟೇ. ಗುರುಗಳು ಸಹ ಇದು ನಾನು ಯಾರೆಂಬ ಅನುಭವನ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದು ನಿಮ್ಮ ಅಂತರಂಗದ ಸಾಧನೆಯೇ ಹೌದು. ಇದು ಗುರುಗಳು ಸಹ ನಿಮಗೆ ದಾರಿಯನ್ನು ತೋರಿಸ್ಬೋದು ಅಥವಾ ಮಾರ್ಗವನ್ನು ಸೂಚಿಸ್ಬೋದು ಹೊರತು ನಿಜವಾದ ನಾನು ಯಾರು ಅಂತ ತೋರ್ಸೋಕ್ಕೆ ಸಾಧ್ಯ ಇಲ್ಲ. ನಿಮಗೆ ನಿಮ್ಮ ಅನುಭವದಲ್ಲಿ ನಿಜವಾದ ನಾನು ಏನು ಅಂತ ನಿಮಗೆ ಅನುಭವ ಆದಾಗ ಮಾತ್ರ ನೀವು ಆಧ್ಯಾತ್ಮದಲ್ಲಿ ಇದ್ದೀರಾ. ಆಧ್ಯಾತ್ಮದ ಅದು ನಿಜವಾದ ಆಧ್ಯಾತ್ಮ. ಆಗ ನೀವು ಆಧ್ಯಾತ್ಮಿಕವಾದ ಈ ಕಣ್ಣು, ಜ್ಞಾನದ ಕಣ್ಣು ಅಂತೀವಲ್ಲ, ಆಧ್ಯಾತ್ಮಿಕವಾದ ಜ್ಞಾನದ ಕಣ್ಣು ತೆರೆಯುತ್ತೆ. ಆಗ ನೋಡುವುದು ಯಾವುದು? ಪ್ರಪಂಚನ ಹೇಗೆ, ಪ್ರಪಂಚ ಅನ್ನೋದು ಎಲ್ಲಿತ್ತೆ? ಪ್ರಪಂಚ ಅನ್ನೋದು ನಿಮ್ಮ ಕಣ್ಣಿಗೆ ಗೋಚರನೇ ಇಲ್ಲ. ಮತ್ತು ಇನ್ಯಾವುದು ಗೋಚರ ಆಗುತ್ತೆ? ಕೇವಲ ಅಹಂ ಬ್ರಹ್ಮಾಸ್ಮಿ. ಆಗ ಮನಸ್ಸೇ ಇಲ್ಲ, ಕೇವಲ ಆತ್ಮಮಯ ಪ್ರಪಂಚ ಇದೇ. ಹೇಗೆ? ಖಂಡಿತ ಒಂದು ಸತ್ಯ ನಿಮಗೆ ನಾನು ಏನು ಅಂತ ಗೊತ್ತಾದಾಗ ನಿಮಗೆ ಪ್ರಪಂಚನ ನೋಡುವ ದೃಷ್ಟಿಕೋನನೇ ಬೇರೆ ಆಗುತ್ತೆ. ಅಥವಾ ನೀವು ಪ್ರಪಂಚ ಅಂತ ಅಂತ ನಿಮಗೆ ನಿಮ್ಮ ದೃಷ್ಟಿಯಲ್ಲಿ ಇರುವುದೇ ಇಲ್ಲ. ನಾನೇ ಎಲ್ಲ, ಮತ್ತು ನಾನು ಯಾವುದೂ ಅಲ್ಲ. ಹೀಗೆ ಎಲ್ಲಿವರೆಗೂ ಹೇಗೆ ಅನುಭವ ಆಗುತ್ತೆ ಅನ್ನೋದು ಮುಖ್ಯ. ನಾನು ಯಾವುದೂ ಅಲ್ಲ, ನಾನೇ ಎಲ್ಲ. ಈ ಅನುಭವ ಸರಳವಾಗಿಲ್ಲ ನೋಡಿಯಪ್ಪ. ಈ ಈ ವಾಕ್ಯ ನಿಮಗೆ ಅರ್ಥ ಆಗದೇ ಇರ್ಬೋದು, ಆದರೆ ಇದು ಸಂಪೂರ್ಣ ತತ್ವ. ನಾನೇ ಎಲ್ಲ, ನಾನು ಯಾವುದೂ ಅಲ್ಲ ಅನ್ನೋದು ನಿಮಗೆ ಅನುಭವ ನಿಮಗೆ ಮೂಡು ಬಂದಾಗ ಖಂಡಿತವಾಗಲೂ ನೀವು ಆಧ್ಯಾತ್ಮದ ದಾರಿಯಲ್ಲಿದ್ದೀರಾ ಅಂತ ಹೇಳ್ಬೋದು. ಹೇಗೆ ಅಂದರೆ ನೋಡಿ, ನೀವು ಹೇಳ್ತಾ ಇದ್ದೀರಲ್ಲ, ಏನು ಈಗ ಹೇಳ್ತಾರೆ ನಾನು ನಾನು ಅಂತ ನೀವು ಎಷ್ಟು ನಾನುಗಳನ್ನ ಹಿಡ್ಕೊಂಡಿದ್ದೀರಲ್ಲ, ಅದು ನಿಮ್ಮ ಅನುಭವದಲ್ಲಿ ಖಂಡಿತವಾಗಲೂ ಇಲ್ಲ. ಆದರೆ ನೀವು ಇಟ್ಕೊಂಡಿದ್ದೀರಾ. ಯಾಕೆ ಇಟ್ಕೊಂಡಿದ್ದೀರಾ? ಪ್ರಪಂಚವನ್ನ ಸತ್ಯ, ದೇಹ ಎಂಬ ಇಂದ್ರಿಯಗಳ ಮುಖಾಂತರ ಸತ್ಯವನ್ನು ನೀವೇನು ಅನ್ಕೊಂಡಿದ್ದೀರೋ ಆ ಅನಿಸಿಕೆಗಳಲ್ಲಿ ಇಟ್ಕೊಂಡಿದ್ದೀರಾ ಹೊರತು ಅದು ಇಲ್ಲದಿರುವುದನ್ನು ಇಟ್ಕೊಂಡಿದ್ದೀರಾ. ಮತ್ತು ಅದಿಲ್ವಾ? ಅದು ಇರುವುದು ಒಂದು ದೃಷ್ಟಿಕೋನಕ್ಕೆ ಮಾತ್ರ. ಅದು ನಿಜವಾಗಲೂ ನೀವು ಆಗಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಅನುಭವವನ್ನೇ ನೀವೇ ನೋಡ್ಕೊಳ್ಳಿ. ಶಾಶ್ವತವಾಗಿ ಸದಾ ಇರುವಂಥದ್ದು ಏನಿದೆ ನಿಮ್ಮ ಅನುಭವದಲ್ಲಿ ನೋಡ್ಕೊಳ್ಳಿ. ಈಗ ನೀವು ಈ ಪ್ರಪಂಚದ ಬಗ್ಗೆ ನಾವು ಗುರುತಿಸ್ಕೊಂತಿದ್ದೀರಲ್ಲ, ಆ ಪ್ರಪಂಚ ಗಾಢ ನಿದ್ರೆಯಲ್ಲಿ ಎಲ್ಲಿತ್ತು? ನಿಮ್ಮ ಅನುಭವದಲ್ಲಿ ಇತ್ತ ಗಾಢ ನಿದ್ರೆಯಲ್ಲಿ? ಇಲ್ಲ.
ಯಾಕಿಲ್ಲ? ಅಲ್ಲಿ ಗಾಢ ನಿದ್ರೆಯಲ್ಲಿ ಮನಸ್ಸೇ ಇಲ್ಲ ನಿಮಗೆ. ಮನಸ್ಸಿಲ್ಲ ಅಂದಾಗ ಇನ್ನು ಮನಸ್ಸಿಗೆ ಸಂಬಂಧಪಟ್ಟ ಪ್ರಪಂಚವೂ ಸಹ ಇರುವುದಿಲ್ಲ. ಅಲ್ಲಿ ಇದ್ದಿದ್ದು ಏನು ಅಂತ ತಿಳಿದುಕೊಳ್ಳಿ ತಿಳಿದುಕೊಳ್ಳಿ ಇದ್ದಿದ್ದೇನು, ಇರುವಂಥದ್ದೇನು, ಆ ಇರುವಂಥ ಜ್ಯೋತಿಗೂ ಆ ಸರ್ವ ಜ್ಯೋತಿಗೂ ಸಂಬಂಧ ಇದೆಯಾ ಅಂತ ನಿಮ್ಮ ವಿಚಾರ, ನಿಮ್ಮ ಅನುಭವದಲ್ಲಿ ಗೊತ್ತಾದಾಗ ನಿಜವಾದ ನಾನು ಏನು, ಯಾರು ಎಂಬುದು ನಿಮ್ಮ ಅನುಭವಕ್ಕೆ ಬರುತ್ತೆ. ಆ ಅನುಭವ ನಿಮಗೆ ದೃಢ ಆದಾಗ ಆಗ ನಾನು ಈ ಎಚ್ಚರಗೊಂಡಿರುವ ನಾನು ನಾನು ತಿಳಿದುಕೊಂಡಿದ್ದೀನಿ ಎಚ್ಚರ ಪ್ರಾಪಂಚಿಕ ನಾನುಗಳು ಎಲ್ಲವೂ ಲೀಲೆ, ಎಲ್ಲವೂ ಪಾತ್ರಗಳು, ಎಲ್ಲವೂ ಎಲ್ಲವೂ ಕಾಲ್ಪನಿಕವಾದ ಆಟ ಆಗಿರುವಾಗ ನಾನು ಅದರಲ್ಲಿ ಆನಂದಿಸುವ ವಾಗಿರುವ ವಿಚಾರ ಹೊರತು ದುಃಖ ಪಡುವ ವಿಚಾರ ಅಲ್ಲ. ನನ್ನ ಪ್ರತಿಬಿಂಬದಲ್ಲಿ ನಾನೇ ಆನಂದಿಸ್ತಾ ಇದ್ದೇನೆ, ನಾನೇ ಇದ್ದೀನಿ, ಇಲ್ಲಿ ಎಲ್ಲವೂ ನಾನೇ ಎಂಬ ಆ ಸಹಾನುಭೂತಿಯ ಅನುಭವ ನಿಮ್ಮಲ್ಲಾದಾಗ ನಿಜವಾದ ಆಧ್ಯಾತ್ಮ ಆಗ ತೆರೆಯುತ್ತೆ. ಇದು ನಿಜವಾದ ಆಧ್ಯಾತ್ಮಿಕ ಅನುಭವ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.